ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ನಂದನಗದ್ದಾ ಮೀನುಗಾರ ಮಹಿಳೆಯರಿಂದ ಶ್ರೀ ಸತ್ಯನಾರಾಯಣ ಕಥಾ ಪೂಜೆ. ಕಾರವಾರದ ನಂದನಗದ್ದಾ ಕೋಡಿಬಾಗ್ ಮೀನುಗಾರರ ಸಹಕಾರಿ ಸಂಘದ ಮೀನು ಮಾರುಕಟ್ಟೆಯಲ್ಲಿ ಸೋಮವಾರ ಮೀನುಗಾರ ಮಹಿಳೆಯರಿಂದ ಶ್ರೀ ಸತ್ಯನಾರಾಯಣ ಕಥಾ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಶ್ರೀ ದೇವರಿಗೆ ಅಭಿಷೇಕ, ಸತ್ಯನಾರಾಯಣ ಕಥಾ ಹಾಗೂ ಪೂಜೆ ನಡೆಯಿತು. ಮೀನುಗಾರ ಮಹಿಳೆಯರು ಸಾಮೂಹಿಕವಾಗಿ ಪೂಜೆ ಸಲ್ಲಿಸಿದರು. ಮೀನು ಮಾರುಕಟ್ಟೆಯಲ್ಲಿ ಮೀನು ಮಾರಾಟ ಸ್ಥಗಿತಗೊಳಿಸಿ ಮಹಿಳೆಯರು ಶ್ರದ್ಧಾಭಕ್ತಿಯಿಂದ ದೇವರ ಸೇವೆ ಸಲ್ಲಿಸಿದರು. ಸುಮಂಗಲಿಯರಿಗಾಗಿ ಅರಿಶಿನ ಕುಂಕುಮ ಕಾರ್ಯಕ್ರಮ ಜರುಗಿತ್ತು. ಮೀನುಗಾರರು, ಮೀನು ಮಾರಾಟ ಮಹಿಳೆಯರು, ಸಾರ್ವಜನಿಕರು ಶ್ರೀ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಮೀನು ಮಾರಾಟಗಾರ ಮಹಿಳೆಯ ಅಧ್ಯಕ್ಷೆ ವೃಂದಾ ದಾಮ್ ಸಾಂಡೇಕರ್ ಮಾತನಾಡಿ, ಕಳೆದ 2 ವರ್ಷಗಳಿಂದ ನಾವೆಲ್ಲ ಮೀನು ಮಾರಾಟಗಾರ ಮಹಿಳೆಯರು ಸೇರಿ ನಾವು ಶ್ರೀ ಸತ್ಯನಾರಾಯಣ ಕಥಾ ಪೂಜೆಯನ್ನು ಮಾಡುತ್ತಿದ್ದು, ಶ್ರೀ ದೇವರ ಆಶೀರ್ವಾದ ನಮ್ಮೆಲ್ಲ ಬಡ ಮೀನುಗಾರರ ಮೇಲೆ ಇರಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಮೀನುಗಾರ ಮುಖಂಡರು, ಮೀನುಗಾರರು, ಮೀನು ಮಾರಾಟ ಮಹಿಳೆಯರು, ಸಾರ್ವಜನಿಕರು ಶ್ರೀ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ನಮಸ್ಕಾರ. ಇಲ್ಲಿ ಎಲ್ಲ ಸನ್ನಿಧಿಯ ದೇವರನ್ನು ನಮಿಸುತ್ತಾ, ಮೊದಲನೇದಾಗಿ ನಾನು ಸತ್ಯನಾರಾಯಣ ದೇವರನ್ನು ನಮಿಸುತ್ತಾ, ಇವತ್ತಿನ ನಾವು ಇದು ಸತ್ಯನಾರಾಯಣ ವ್ರತದ ಈ ಸನ್ನಿಧಿಯಲ್ಲಿ ಮಾಡಿದ್ದೇವೆ. ನಮ್ಮ ಮೀನುಗಾರಿಕಾ ಅಭಿವೃದ್ಧಿ ಸಂಘದಲ್ಲಿ ಈ ಒಂದು ನಾವು ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಆ ದೇವರು ನಮಗೆ ವರ್ಷ ವರ್ಷ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಶಕ್ತಿ ಕೊಡಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಾ, ಅದೇ ರೀತಿಯಾಗಿ ನಾವು ಸುಂಕೇರಿ, ನನನ್ಗದ್ದ, ಮಸೀದೆವಾಡ, ನದಿವಾಡ, ಅಳವೆವಾಡ, ನಾಗನಾಥವಾಡ ಈ ಒಂದು 5-6 ಊರಿನವರು ಕೂಡಿಕೊಂಡು, ಜೋಶಿವಾಡ ಎಲ್ಲರೂ ಕೂಡಿಕೊಂಡು ನಾವು ಒಂದು ಮಾರ್ಕೆಟ್ನಲ್ಲಿ ಮೀನು ಮಾರಲಿಕ್ಕೆ ಎಲ್ಲ ಬಡವರ ಮಹಿಳೆಯರೇ ಆ ಮೀನು ಮಾರಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಆ ಇದರಲ್ಲಿ ನಾವು ನಮ್ಮ ಅಲ್ಪ ಸ್ವಲ್ಪ ಮೊತ್ತವನ್ನು ಒಟ್ಟು ಮಾಡಿ ಈ ಒಂದು ನಾವು ದೇವರ ಕಾರ್ಯವನ್ನು 2 ವರ್ಷದಲ್ಲಿ ನಡೆಸ್ತಾ ಇದ್ದೇವೆ. ಮುಂದೆಯೂ ಕೂಡ ಈ ಒಂದು ಕಾರ್ಯ ನಡೆಸಲಿಕ್ಕೆ ಆ ದೇವರು ನಮಗೆ ಶಕ್ತಿ ಕೊಡಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಇಲ್ಲಿ ಎಲ್ಲ ಮಹಿಳೆಯರು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ, ಅವರಿಗೂ ಕೂಡ ನಾನು ಕೃತಜ್ಞತೆಯನ್ನು ಹೇಳುತ್ತಾ, ಇನ್ನು ಮುಂದೆ ಕೂಡ ಅದಕ್ಕಿಂತ ಹೆಚ್ಚಿನ ನಮ್ಮ ಒಂದು ಜನಸಂಖ್ಯೆ ಕೂಡ ಏರಲಿ ಮತ್ತು ಏನು ಎಲ್ಲರಿಗೂ ಆ ಒಂದು ನಿಧಿ ಕೊಡಲಿಕ್ಕೆ ಆ ದೇವರು ಅವರಿಗೆ ಶಕ್ತಿ ಕೊಡಲಿ ಮತ್ತು ಅವ್ರದ್ದು ಏನು ಆಸೆ ಆಕಾಂಕ್ಷೆಗಳಿದೆ, ಇವತ್ತು ನಾವು ಇಲ್ಲಿ ನಾವು ಈ ಒಂದು ಈ ಸನ್ನಿಧಾನದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡಿದ್ದೇವೆ. ಅವರ ಎಲ್ಲ ಆಸೆನ ದೇವರು ಈಡೇರಿಸಲಿ. ಅದೇ ರೀತಿಯಾಗಿ ನಮ್ಮ ಈ ಮಾರ್ಕೆಟ್ ಕೂಡ ನಮ್ಮ ಸರಿಯಾಗಿ ನಮಗೆ ಕುತ್ಕೊಳ್ಳಿಕ್ಕೂ ಕೂಡ ಸಿಗುತ್ತಾ ಇಲ್ಲ. ಅದು ಒಂದು ನಮ್ಮ ದೊಡ್ಡ ಆಸೆ. ಅಂದರೆ ನಮಗೆ ಹೊರಗಿನ ಒಂದು ಮಾರ್ಕೆಟ್ ಜನಪ್ರತಿ ಆಗಲಿ ನಮಗೊಂದು ಇದು ಕಟ್ಟು ಕೊಡಬೇಕಂತ ನಾ ಇದರಲ್ಲಿ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಎಲ್ಲರಿಗೂ ಕೂಡ ನಮಗೆ ಜನಪ್ರತಿನಿಧಿ ಈ ನಮ್ಮ ಒಂದು ಇವತ್ತಿನಿಂದ ಈ ನಮ್ಮ ವಿಡಿಯೋ ನೋಡಿದ್ರೂ ಕೂಡ ನಮ್ಮ ಒಂದು ಮಾರ್ಕೆಟಿನ ಒಂದು ಸವಲತ್ತು ನಮಗೆ ಸಿಗಬೇಕು ಮತ್ತು ಅವರು ನಮಗೆ ಮುಂದಿನ ವರ್ಷ ನಮ್ಮದು ಈ ವೀರ್ತ ಬರುವ ತನಕ ನಮ್ಗೆ ಕಟ್ಟು ಕೊಡಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಈ ಸಮಯದಲ್ಲಿ.
ಹಾಗೂ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇನೆ. ಮೇಲೆ ಸೊಸೈಟಿ ಇದೆ, ಅಲ್ಲಿ ನಮ್ದು 12 ಜನರದ್ದು ಬಾಡಿ ಇದೆ. ಅವರಿಗೂ ಕೂಡ ದೇವರ ಆಯುಷ್ಯ ಆರೋಗ್ಯ ಕೊಟ್ಟು ಅವರಿಗೂ ಕೂಡ ಅವ್ರದ್ದೇನು ಆಶೆ ಆಕಾಂಕ್ಷೆ ಇದೆ ಅನ್ನು ಈಡೇರಿಸಲಿ ಹಾಗೂ ಎಲ್ಲರೂ ಕೂಡಿ ನಮ್ಮದೊಂದು ಮಾರ್ಕೆಟಿನ ಸಮಸ್ಯೆಯನ್ನು ಬಗೆಹರಿಸಲಿ ಅಂತ ನಾನು ಈ ಸಮಯದಲ್ಲಿ ಕೋರಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮಗೆ ಸಣ್ಣ ಪ್ರಮಾಣ ದೊಡ್ಡ ಪ್ರಮಾಣ ಎಲ್ಲರೂ ಸಹಾಯ ಮಾಡಿದಂಥ ಎಲ್ಲರಿಗೂ ನಾವು ಈ ಸಮಯದಲ್ಲಿ ಧನ್ಯವಾದವನ್ನು ಕೋರುತ್ತೇವೆ.
राजाधिराजाय प्रसय्य साहिम कुबेराय ल्हान कर म्हणटा आयज आमी सगळे सुंकेरी, ನಂದನಗದ್ದಾ, ನಾಗನಾಥವಾಡ, ಕೋಡಿಬಾಗ, ನಳಡ ಸತ್ಯನಾರಾಯಣ ಮಹಿಳಾ ಮಂಡಳ ಪೂಜಾचे सत्य नरसिंह स्वरूपी सत्यनारायण देवता सत्यनारायण आणि अष्टलक्ष्मी सेवेला सिद्धी प्राप्त जातात. घरात तांकां सगळं सुख शांती मेळटा. तशेंच ताजें लक्ष पाण्याक सुद्दां जातात. केल्ल्याचो पाण्याचो तांकां कांय नासतना तांकां एक बऱ्या तरेन पाण्याचा काळजीन कसो जाता. सत्य पाण्यातलं काय काय आसा त्या सगळं तुमकां मेळ्ळें, तांकां स्रोत अभिवृद्धी जाता. आमकां सगळ्यांक हात पांय सोडून आमकां सगळं बरा करचो मुखार सायडान होड आमकां घेवन आमकां सगळं बरा करचो.
मार्केट जरा ह्या आसा जावं.
सानिकान घेतला असला मुखार आमकां शेट घालून दिता, म्हणजे वयर शीट घालून दिता. दोश सगळं दूर घेना मुखार ह्या वर्सा भितर आमकां सगळं हॉटेल जागा शीट घालून दिता आनी आमकां आता हे प्रसाद का गृहीत्वा भक्ती भावतः सर्वान् सायुज्य आप्नुयात्. प्रसाद प्रसाद. नैवेद्यार्थे च पुरतस्थापितः महानैवेद्यं काशीभूतसमस्तदेवतां लोकैकदीपाङ्कुराम्.
हा हा, बरोबर आहे सर. पुढे पुढे. पुढे बघा, रेडी आहे. तशीच राहा.
आरोग्यमायुधातंगे इष्टार्थां भवतु. तांदळाला.